ಒಮ್ಮೆ ಒಂದು ಹಳ್ಳಿಯಲ್ಲಿ ರಾಮು ಎಂಬ ಹುಡುಗನಿದ್ದ. ಅವನು ಚಟುವಟಿಕೆಯಿಂದಿರುತ್ತಿದ್ದರೂ ತುಂಬಾ ಅಸಹನೆ, ಧೈರ್ಯವಿಲ್ಲದವನಾಗಿದ್ದ. ಏನೇನಾದರೂ ಸಮಸ್ಯೆ ಬಂದರೆ ತಕ್ಷಣ ಏನಾದರೂ ತಪ್ಪು ಮಾಡಿಬಿಡುತ್ತನು. ಒಂದು ದಿನ ಹಳ್ಳಿಗೆ ತುಂಬಾ ಜೋರಾದ ಬಿಸಿಲು ಇತ್ತು. ಹಳ್ಳದ ಕಡೆಗೆ ಬಂದ ಜಿಂಕೆ ನೀರು ಕುಡಿಯಲು ಬಂದುಕೊಂಡು ಹೋಗಿದ್ದು ಕಂಡು ರಾಮು ಕಲ್ಲು ಹೊಡೆದ. ಜಿಂಕೆ ಭಯಪಟ್ಟು ಓಡಿತು. ಹಳ್ಳದ ಅಜ್ಜ ಅವರು ಎಲ್ಲವನ್ನೂ ದೂರದಿಂದ ನೋಡಿ ಎದ್ದರು. ಅವರು ರಾಮುವನ್ನು ಕರೆಯುತ್ತಾ ಹೇಳಿದರು, ರಾಮು, ನೀನು ಶಕ್ತಿವಂತನು. ಆದರೆ ಶಕ್ತಿಯನ್ನು ಬುದ್ಧಿಯಿಂದ ಬಳಸಬೇಕೆಂಬುದು ಮಹತ್ವ. ಜಿಂಕೆ ನೀರನ್ನು ಕುಡಿಯುತ್ತಿದ್ದರೆ ಅದು ನಿನ್ನಿಗೆ ತೊಂದರೆ ಇಲ್ಲ. ನಿನ್ನ ಕಲ್ಲು ತಾನು ಬಿಸಿಲಿನಲ್ಲಿ ದೂರದಿಂದ ಓಡಿದ ಜಿಂಕೆಗೆ ನೋವು ಕೊಟ್ಟಿರಬಹುದು. ಶಕ್ತಿಯು ಪ್ರಜ್ಞೆಯಿಂದ ಬಂದಾಗ ಮಾತ್ರ ನಿಜವಾದ ಧೈರ್ಯವೂ ಮಾನವೀಯತೆಯೂ ಮೂಡುತ್ತವೆ. ಅಜ್ಜನ ಮಾತುಗಳು ರಾಮುವಿಗೆ ಗಂಭೀರವಾಗಿ ತಟ್ಟಿದವು. ನಂತರ ದಿನದಿಂದ ಅವನು ತನ್ನ ನಡವಳಿಕೆಯಲ್ಲಿ ಬದಲಾವಣೆ ತರಲು ಶುರುಮಾಡಿದ. ಮುಂದೆ ಅವನು ಹಳ್ಳಿಯಲ್ಲಿ ಎಲ್ಲರ ಮೆಚ್ಚುಗೆಯನ್ನು ಗಳಿಸಿದ.